ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ 11ರ ವೀಕೆಂಡ್ ಎಪಿಸೋಡ್ ನಲ್ಲಿ ಕಿಚ್ಚ ಸುದೀಪ್ ಮನೆ ಮಂದಿಯಿಂದ ಹಿಟ್ ಫ್ಲಾಪ್ ಆಟ ಆಡಿಸಿದ್ದಾರೆ. ಅಂದ ಹಾಗೆ ಈ ವಾರ ಮನೆಯಲ್ಲಿ ಹಿಟ್ ಆಗಿದ್ದು ಯಾರು, ಫ್ಲಾಪ್ ಆಗಿದ್ದು ಯಾರು ನೋಡೋಣ. ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಮೊದಲ ವಾರದ ಪಂಚಾಯಿತಿ ಚಾಲ್ತಿಯಲ್ಲಿದೆ. ನಿನ್ನೆ ಮೊದಲ ವಾರದ ಪಂಚಾಯಿತಿ ನಡೆಸಿದ ಕಿಚ್ಚ ಸುದೀಪ್ ಲಾಯರ್ ಜಗದೀಶ್, ಮೊದಲ ಕ್ಯಾಪ್ಟನ್ ಹಂಸ ಇನ್ನಿತರರನ್ನ ಸರಿಯಾಗಿ ತರಾಟೆಗೆ ತೆಗೆದುಕೊಂಡರು. ಕೆಲವರ ಆಟವನ್ನು ಪ್ರಶಂಸಿಸಿದರೆ ಕೆಲವರ ಆಟವನ್ನ ಟೀಕೆ ಮಾಡಿದರು. ಇನ್ನು ಭಾನುವಾರವೂ ಪಂಚಾಯಿತಿ ಮುಂದುವರೆದಿದ್ದು ಮನೆಯ ಸದಸ್ಯರಿಂದ ಕೆಲ ಆಟ ಆಡಿಸಿದ್ದಾರೆ. ಹಿಟ್ ಮತ್ತು ಫ್ಲಾಪ್ ಹೆಸರಿನ ಟ್ಯಾಗ್ಗಳನ್ನ ನೀಡಿ ಮನೆಯಲ್ಲಿ ಯಾರು ಹಿಟ್ ಆಗಿದ್ದಾರೆ, ಯಾರು ಫ್ಲಾಪ್ ಆಗಿದ್ದಾರೆ ಅವರಿಗೆ ಹಾಕಿ ಎಂದಿದ್ದಾರೆ. ಮನೆಯವರ ಪ್ರಕಾರ ಹಿಟ್ ಯಾರು, ಫ್ಲಾಪ್ ಯಾರಾಗಿದ್ದಾರೆ ಎಂಬುದನ್ನ ತಿಳಿಯಲು ಇಂದು ರಾತ್ರಿಯ ಬಿಗ್ ಬಾಸ್ ಎಪಿಸೋಡ್ ನೋಡ್ಬೇಕಿದೆ. ಮನೆಯ ಮೊದಲ ಕ್ಯಾಪ್ಟನ್ ಹಂಸ ಹಾಗೂ ಮನೆಯಲ್ಲಿ ಪುಂಡಾಟ ಮೆರೆದಿದ್ದ ಲಾಯರ್ ಜಗದೀಶ್ಗೆ ಭರ್ಜರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇದೀಗ ವಾರದ ಪಂಚಾಯಿತಿಯ ಎರಡನೇ ದಿನ ಭಾನುವಾರ. ಶನಿವಾರದಂದು ಗಂಭೀರವಾಗಿ ಪಂಚಾಯಿತಿ ನಡೆಸಿದ್ದ ಕಿಚ್ಚ ಸುದೀಪ್ ಭಾನುವಾರ ಎಲ್ಲರನ್ನೂ ನಗಿಸುತ್ತಾ ತಮಾಷೆ ಮಾಡುತ್ತಾ ನಡೆಸಿದ್ದಾರೆ. ಮನೆಯ ಸ್ಪರ್ಧಿಗಳಿಗೆ ಯಾವ ಪ್ರಾಣಿಯನ್ನು ಹೋಲಿಸಬಹುದು ಎಂಬ ಪ್ರಶ್ನೆ ಸುದೀಪ್ ಕೇಳಿದ್ದು, ಅದಕ್ಕೆ ಧನ್ರಾಜ್ ಜಗದೀಶ್ ಅವರನ್ನ ಊಸಿರವಳ್ಳಿಗೆ ಹೋಲಿಸಿದ್ದಾರೆ. ಅವರು ಒಮ್ಮೆ ಬಿಗ್ ಬಾಸ್ ಅನ್ನ ಖರೀದಿಸುತ್ತೇನೆ ಎನ್ನುತ್ತಾರೆ, ಅದೇ ಅಂಗಡಿಯಲ್ಲಿ ಸಿಗುವ ಒಳ ಉಡುಪ ಖರೀದಿ ಮಾಡಲು ಎಂದಿದ್ದಾರೆ. ಧನ್ರಾಜ್ ಕಾಮಿಡಿಗೆ ಎಲ್ಲರೂ ನಕ್ಕಿದ್ದಾರೆ, ಲಾಯರ್ ಜಗದೀಶ್ ಸಹ ನಕ್ಕಿದ್ದಾರೆ. ಸ್ನೇಹಿತರೆ, ಭಾನುವಾರದ ಎಪಿಸೋಡ್ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.